ಬೇಕೇ ಬೇಕು, We want justice. We want justice. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಹೋಗ್ಲಿಕ್ಕಿಲ್ಲ ಅಂತ ಫಸ್ಟ್ ಹೇಳಿದೆ ನಾನು. ನಮ್ಗೆ ಬೇಕು ನ್ಯಾಯ.
Want
ನ್ಯಾಯಕ್ಕಾಗಿ ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಅಕ್ಷರ ಅಕ್ಷ ಅಕ್ಷತಾ ಪೂಜಾರಿಯ ಏನೊಂದು ಹೇಳಿಕೆ ಆಸ್ಪತ್ರೆಯಲ್ಲಿ ಪಡ್ಕೊಂಡಿದ್ರಿ, ದೂರು ದಾಖಲಿಕ್ಕೆ ಏನ್ ತೊಂದ್ರೆ, ಕಾನೂನಿನಲ್ಲಿ ತೊಡಕ ಅಥವಾ ಅವರು ಬಡವರ ಯಾಕೆ ಅಂತ ಹೇಳಿ ನಿಮ್ಗೆ ಉತ್ತರ ಬೇಕು ಸರ್. ಏನು ಅಲ್ಲಿ ಕೋರ್ಟ್ ಅಮೀನ್ ಇಲ್ಲ, ಕೋರ್ಟ್ ಆದೇಶ ಇಲ್ಲ ನಿಮ್ಗೆ, ಹೇಗೆ ಹೋದ್ರಿ ಸರ್? ಪೊಲೀಸ್ನವ್ರು ಹೇಗೆ ಹೋದ್ರು? ಕೋರ್ಟ್ ಆದೇಶ ಇರುವುದು ಕೋರ್ಟ್ ಅಮೀನ್ಗೆ, ಪೊಲೀಸರಿಗಲ್ಲ.
ಹೇಗೆ ಸರ್ ಉತ್ತರ ಕೊಡಿ?
ಪೊಲೀಸರಿಗೆಲ್ಲ ಇರುವುದು.
ನಾಲ್ಕು ಗಂಟೆ ಹೋಗುವಂತದ್ದೇನಿತ್ತು? ಮಾತಾಡಿ ಸರ್.
ಪೊಲೀಸರಿಗೆ ಯಾವುದೇ ಆದೇಶ ಇಲ್ಲ. ಆದೇಶ ಇರುವಂತದ್ದು ಕೋರ್ಟ್ ಅಮೀನಿಗೆ. ಕೋರ್ಟ್ ಅಮೀನ ಹಿಂದೆ ಪೊಲೀಸರು ಹೋಗ್ಬೇಕಿತ್ತು. ಆ ದಿವಸ ಕೋರ್ಟ್ ಅಮೀನ್ ಹೋಗ್ಲೇ ಇಲ್ಲ. ಪೊಲೀಸರು ಏನು ಸ್ಟೇಟ್ ಕೇಸ್ ಅಂತ ಹೇಳಿ ಹೋದ್ರ? ಅದು ಒಂದು ರಿಕವರಿ ಮಾಡ್ತಕ್ಕಂತ ಒಂದು ಕೇಸು, ರಿಕವರಿ ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ ಅಲ್ಲಿ ಆದಂತ ಒಂದು ವಾರೆಂಟ್. ಆ ವಾರೆಂಟ್ ಎಕ್ಸಿಕ್ಯೂಟ್ ಮಾಡಿದ ಯಾರಿಗೆ? ಕೋರ್ಟ್ ಅಮೀನಿಗೆ. ಪೊಲೀಸರಿಗೆ ಏನ್ರಿ ಅದ್ರಲ್ಲಿ ಅಧಿಕಾರ ಉಂಟು? ಪೊಲೀಸರಿಗೆ ಏನ್ ಅಧಿಕಾರ ಉಂಟು? ಪೊಲೀಸರು?
ಪೊಲೀಸರು ಹೋದದ್ದು ಅಕ್ರಮ, ಅಕ್ರಮ, ಅಕ್ರಮ. ಸರ್, ನಾವು ದಯವಿಟ್ಟು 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 please please hello please sir, ನಾವು ಇಷ್ಟು ಮಾತಾಡ್ತಾ ಇದ್ದೇವೆ, ನಮ್ಮ ವಿಚಾರಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿ ನಮಗೆ ಗೊತ್ತಿದೆ. ಅದು ನೀವು ಹೇಗೆ ಸುಳ್ಳು ಎಫ್ I R ಮಾಡಿದ್ರಿ, ಅದಕ್ಕೆ ಹೇಗೆ ರಿಪೋರ್ಟ್ ಹಾಕ್ತೀರಿ, ಅದನ್ನು ಕೂಡ ನಾವು ನೋಡ್ತೇವೆ. ನಾವು ಎಫ್ I R ಕೂಡ ನಾವು ಕ್ವಾಶ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಅದನ್ನು ತನಿಖೆ ಮಾಡ್ಲಿ. ಎಫ್ I R ಮಾಡಿದಾರಲ್ಲ, ಅದನ್ನು ತನಿಖೆ ಮಾಡಿ ಅದಕ್ಕೆ ಯಾವ ರಿಪೋರ್ಟ್ ಹಾಕ್ತೇನೆ ಅಂತ ನಾವು ನೋಡ್ತೇವೆ, ನೋಡೇ ನೋಡ್ತೇವೆ. ಈಗ ಅಕ್ಷತಾ ಪೂಜಾರಿಯ ಹೇಳಿಕೆ ಮೇಲೆಗೆ ಎಫ್ I R ಆಗ್ತದ ಇಲ್ಲವಾ ಅಂತ ತಾವು ಹೇಳ್ಬೇಕು. ತಾವು ಮೇಲಾಧಿಕಾರಿ ಆಗಿದ್ದೀರಿ, ತಾವು ಮೇಲಾಧಿಕಾರಿ ಆಗಿದ್ದೀರಿ, ಇದರ ಬಗ್ಗೆ ನೀವು ಸರಿಯಾದ ಒಂದು ಡಿಸಿಷನ್ ತಗೊಳ್ಳಿ. ನೀವು ಯಾರನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ರಕ್ಷಣೆ ಮಾಡ್ಲಿಕ್ಕೆ ಹೋದ್ರೆ ಇದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಹೋರಾಟ. ಖಂಡಿತ ಖಂಡಿತ ಖಂಡಿತ, ಇದು ಖಂಡಿತ ಖಂಡಿತ. ನಾವು ನಾವು ಡಿ ಸಿ ಆಫೀಸ್ಗೆ ಬಂದು ಯಾಕೆ ಹಾಕ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು, ಯಾಕೆ ಕೊಡ್ಬೇಕು ಹೇಳಿ ಸರ್? ಈ ಠಾಣೆಗೆ ನೀವು ಬೀಗ ಹಾಕಿ ಖಂಡಿತವಾಗ್ಲೂ ನಾವು ನಿಮ್ಮ ಈಗ ಹಾಕ್ತೇವೆ. ಯಾಕಂತ ಹೇಳಿದ್ರೆ ಒಂದು ಒಂದು ನಿಮಿಷ ನೋಡಿ ಸರ್, ಇಲ್ಲಿ ಪೊಲೀಸ್ ಇಲಾಖೆಯಿಂದ ತಪ್ಪಾಗಿದೆ. ಪೊಲೀಸ್ ಅಧೀಕ್ಷಕರು ಕೂಡ ಕ್ರಮ ತೆಗೆದುಕೊಳ್ತಿಲ್ಲ. ತಾವು ಕೂಡ ಅವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಬರುದು ಬೇಡ. ನಾವು ನಿಮ್ಗೂ ಕೂಡ ಮನವಿ ಕೊಡುದಿಲ್ಲ. ನಮ್ಗೆ ಇವತ್ತು ಎಫ್ I R ಆಗ್ಬೇಕು. ನಿಮ್ಮ ಸಿಸ್ಟಮ್ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ, ನಿಮ್ಮ ಸಿಸ್ಟಮ್ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ. ನಮ್ಗೆ ಒಂದು ಆಸ್ಪತ್ರೆಯಲ್ಲಿ ಕೊಟ್ಟ ಹೇಳಿಕೆ ಬಗ್ಗೆ ಯಾವ ಕಾನೂನು ನಡಿಯಲ್ಲಿ ಆಗುದಿಲ್ಲ ಅಂತ ನಮ್ಗೆ ಹೇಳಿ ಹೇಳಿಕೆ ಕೊಡಿ. ಅದು ಹೇಳಿಕೆ ಕೊಟ್ಟಿರಲಿಲ್ಲ, ಯಾವ ಕಾನೂನು ನಡಿಯಲ್ಲಿ ಎಫ್ I R ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿ ಆ ನಂತರ ನಿಮ್ಗೆ ಮನವಿ ಕೊಡ್ತೇವೆ. ಹಾ, ಅವ್ರು ಅವ್ರು ಹೇಳಿ, ಪೊಲೀಸ್ನವ್ರು ಹೇಳಿ ಯಾವ ಕಾನೂನು ನಡಿಯಲ್ಲಿ ಎಫ್ I R ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಹಾಗೆ ಆ ನಂತರ ಏನೇನೇ ಮಾಡ್ಬೇಕಂತ ತಮ್ಗೆ ಮನವಿ ಕೊಡ್ತೇವೆ ಸರ್. ನಾವು ಫಸ್ಟ್ ಅವ್ರು ಹೇಳಿ ನಮ್ಗೆ ಯಾಕೆ ಎಫ್ I R ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರು ಹೇಳ್ತಾರೆ ಒಂದು ಎಫ್ I R ಆಗಿದೆ, ಆದ್ರೆ ಇನ್ನು- ಇನ್ನೊಂದು ಎಫ್ I R ಮಾಡ್ಲಿಕ್ಕೆ ಆಗುದಿಲ್ಲ. ಏನ್ ಸರ್ ಸುಳ್ಳು ಎಫ್ I R? ಅಕ್ರಮವಾಗಿ ಹೋಗಿದ್ದಾರೆ ಅವರ ಮನೆಗೆ, ಅಕ್ರಮವಾಗಿ ಯಾವುದೇ ಆದೇಶ ಕೂಡ ಇಲ್ಲ ಅವರಿಗೆ. ಮೇಲಾಧಿಕಾರಿಗೆ ಅವರನ್ನು ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ, ಸಸ್ಪೆಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮನ್ನು ಕಳಿಸಿದ್ದಾರೆ. ಈಗ ಇವರು ಎಷ್ಟು ಸುಳ್ಳು ಹೇಳ್ತಿದ್ದಾರೆ ಗೊತ್ತುಂಟ ಸರ್ ನಿಮ್ಗೆ? ಇವರು ಸುಳ್ಳು. ಯಾ- ಈಗ ನೋಡಿ ಸರ್, ಒಂದು ನಾವು ಕೇಳುವಂತದ್ದು ಚಿಕ್ಕ ಒಂದು ಇದು ಏನು ಎಫ್ I R ಮಾಡಿ ಅಂತೇಳಿ. ಆ ನಂತರ ನಾವು ನೋಡ್ತೇವೆ ಏನ್ ಮಾಡ್ಬೇಕಂತೇಳಿ. ಆ ನಂತರ ನಿಮ್ಮ ಪ್ರಾಧಿಕಾರಕ್ಕೆ ನಾವು ದೂರು ಕೊಡ್ತೇವೆ. ನಮ್ಗೆ ಎಫ್ I R ಆಗ್ಲಿ. ನಾಳೆ ನೀವು ಕೂಡ ಅಲ್ಲಿ ಪ್ರಾಧಿಕಾರ ಬಂದಾಗ ಯಾಕೆ ಎಫ್ I R ಆಗ್ಲಿಲ್ಲ, ಯಾಕೆ ನೀವು ಹೋಗ್ಲಿಲ್ಲ, ಅಷ್ಟು ದಿನ ಯಾಕೆ ಡಿಲೇ ಆಯ್ತು, ಬೇಡ ನಮ್ಗೆ. ಇದನ್ನೆಲ್ಲ ನಾವು ನೋಡಿ ಬಿಟ್ಟವರು. ನಾಳೆ ನೀವೇ ಕೇಳ್ತೀರಿ, ಯಾಕಮ್ಮ ಆ ದಿವಸ ಹೋಗ್ಲಿಲ್ಲ, ಈ ದಿವಸ ಯಾಕೆ ನೀವು ಕೊಟ್ಟದ್ದು, ಇದೆಲ್ಲ ಪ್ರಶ್ನೆ ಬರುದು ಬೇಡ. ಅದು ಇಲ್ಲಿ ಮೂಲ ಏನಿದೆ, ಇಲ್ಲಿ ಏನು ಠಾಣೆಯಲ್ಲಿ ಏನಿದೆ, ಇಲ್ಲಿ ಎಫ್ I R ದಾಖಲ ಆಗ್ಲೇಬೇಕು.
ಆಗುದಿಲ್ಲ. ಯಾಕೆ ನಾವು ನೋಡ್ತೇವೆ ಇದು.
ನಂತರ ಮತ್ತೆ ನಾವು ನೋಡೋಣ ಅಂತ. ಯಾಕೆಂದ್ರೆ ಒಂದು ಹೆಣ್ಣು ಮಗಳು ನಮ್ಮ ಹತ್ರ ಬಂದಿದ್ದಾಳೆ. ನಾವು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಸರ್, ನಮ್ಮದೇ ಕ್ವಶನ್ಗೆ ಇವರಿಗೆ ಆನ್ಸರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನು ಸರ್, ಸಾಮಾನ್ಯ ಜನರು ಹೇಗೆ ಆನ್ಸರ್ ಮಾಡುದು? ಇದೇ ಎಸ್ ಐಗೆ ಅಶೋಕ್ ಅವರಿಗೆ ಫೋನ್ ಮಾಡಿ ಆ, ಕೇಳುವಾಗ ಅವ್ರು ಹೇಳ್ತಾರೆ, ನೀವೇನ್ರಿ ಫೋನ್ ಮಾಡುದು, ಕಂಪ್ಲೇಂಟ್ ಹತ್ರ ಫೋನ್ ಮಾಡಿಸಿ ಅಂತ. ನನ್ನ ಹತ್ರ ಈಗ ಕೂಡ ರೆಕಾರ್ಡ್ ಇದೆ ಸರ್, ನಾನು ನಿಮ್ಗೆ ಈಗ ಬೇಕಿದ್ರೆ ಕೇಳಿಸ್ತೇನೆ. ಉತ್ತರ ಕೊಡಿ ಸರ್. ಹೇಳ್ತಾರೆ ಅಶೋಕ್ ಅವರು ನಮ್ಗೆ ಬೇಕು. ನಮ್ ಅವ್ರು ಆನ್ಸರ್ ಅವ್ರು ಬರ್ಲಿ ಸರ್, ಅವ್ರು ಆನ್ಸರ್ ಕೊಡ್ಲಿ.
ಅಶೋಕ್ ಬರ್ಲಿ ಫಸ್ಟ್.
ನಮ್ಗೆ ಈಗ ಎಫ್ I R ಬೇಕೇ ಸರ್. ನಮ್ಮ ಕಂಪ್ಲೇಂಟ್ ತಗೊಂಡು ಹೋಗಿದ್ದಾರಲ್ಲ sir. Twenty four twenty four hours twenty four hours ಅಲ್ಲಿ ನಾವು ನಿಮ್ಗೆ ಎಫ್ I R ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಲ್ಲದಿದ್ರೆ ನಾನು ಸಾಯಂಕಾಲ ಪುನಃ ಫೋನ್ ಮಾಡ್ತೇನೆ. ಇಲ್ಲಿ ಇವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಸರ್ವರ್ ಸರಿ ಇಲ್ಲ, ಪೊಲೀಸ್ I D open ಆಗ್ತಾ ಇಲ್ಲ ಅಂತ. ಅದು ಕೂಡ ನನ್ನ ರೆಕಾರ್ಡಿಂಗ್ ಇದೆ, ನಾನು ಇವಾಗಲೇ ಕೇಳಿಸ್ತೇನೆ ಸರ್. ಹೇಳಿ, ಇಷ್ಟೆಲ್ಲ ಮಾಡಿದ್ರೆ ಯಾರು ಇದ್ರಲ್ಲಿ ಕಳ್ಳರಂತ ನಾವು ನಮ್ಗೆ ಸರಿಯಾಗಿ ಗೊತ್ತಾಗ್ತದೆ ಸರ್. ಹೇಳಿ, ಇದಕ್ಕೆ ಆನ್ಸರ್ ಕೊಡಿ ಸರ್.
ಅಕ್ಷತಾ ಪೂಜಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾಕ್ಲೇಬೇಕು, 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 ಹಾಕ್ಲೇಬೇಕು. ಅಕ್ಷತಾ ಪೂಜಾರಿಗೆ ನ್ಯಾಯ ಸಿಗುವವರೆಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಿಮ್ಗೆ ರಕ್ಷಣೆ ಇಲ್ಲ.
It's a very shame, it's a very
ನೋಡಿ, ಪಬ್ಲಿಕ್ ಹೇಳ್ತೀವಿ, ಒಂದ್ ಸಾಮಾನ್ಯ ಜನ ನ್ಯಾಯ ಕೊಡೋಕ್ಕಾಗಲ್ಲ ನಿಮ್ಮ ಹತ್ರ ಅಲ್ವಾ? ಬೇಕೇ ಬೇಕು, ಬೇಕೇ ಬೇಕು, ಬೇಕಿತ್ತು ನಿಮ್ಗೆಲ್ಲ ಬೇಕಿತ್ತು ಅದು.
ಅವ್ರು ಎಲ್ಲಿ ಅಡಗಿ ಕುತ್ಕೊಂಡಿದ್ದಾರೆ ಅದು ಕೇಳಿ.
ದಯವಿಟ್ಟು ಯಾರು ಶಿಸ್ತನ್ನ ಪಾಲನೆ ಮಾಡಿ. ದಯವಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಕಾಯೋಣ, ನಾವು ಸ್ವಲ್ಪ ಹೊತ್ತು ಕಾಯೋಣ. ನಾನು ಪೊಲೀಸ್ನವ್ರ ಹತ್ರ ಹೇಳೋದಿಷ್ಟೇ, ನೀವು.
ನಾನು ಹೇಳ್ತೇನೆ ಕೇಳಿ, ಇದನ್ನ ನೋಡ್ಕೊಳ್ಳಿ, ಓದ್ಕೊಳ್ಳಿ. ನೀವು ನೀವು ನೋಡಿ, ನಾನು ಹೇಳ್ತೇನೆ, ಪೊಲೀಸರ ಮೇಲೆ ಎಫ್ ಐ ಆರ್ ಮಾಡ್ಕೋಬೇಕಾದ್ರೆ, ಪೊಲೀಸರ ಮೇಲೆ ಕ್ರಮ ಕೈಗೊಳ್ಬೇಕಾದ್ರೆ ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಅಲ್ಲಿ ಬನ್ನಿ, ಅವ್ರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ತಪ್ಪಾಗಿದ್ರೆ ಆಕ್ಷನ್ ತಗೊಂಡೇ ತೆಗೆದುಕೊಳ್ತೀವಿ. ಆದ್ರೆ ಪೊಲೀಸರ ಮೇಲೆ ಏನೋ ತಪ್ಪಾಗಿದೆ ಅಂತ ನೀವು ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಾದ್ರೆ ಹೇಗೆ ಸಾಧ್ಯ? ಅದು ಆಗಲ್ಲ. ಅದ್ರ ಸಲುವಾಗಿ ಈ ಸಿಸ್ಟಮ್ ಇದೆ, ಈ ಸಿಸ್ಟಮ್ ಇದೆ, ಈ ಸಿಸ್ಟಮ್ ಅನ್ನ ಬಳಸ್ಕೊಳ್ಳಿ ಅಂತ ನಿಮ್ಮಲ್ಲಿ ಮತ್ತೊಂದ್ಸಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ದಯಮಾಡಿ ಇದನ್ನ ಒಂದ್ಸರಿ ಪರಿಶೀಲಿಸಿ. ಇನ್ನೊಂದ್ ಐದು ನಿಮಿಷ ಆ ನಂತರ ತಾವು ಮನವಿ ತಾವ್ ಏನಾದ್ರು ಕೊಟ್ಟರೆ ನಾನು ತಗೊಂಡು ಕನ್ಸಿಡರ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾನು ಹೊರಡ್ತೀನಿ. Thank you.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ದಯವಿಟ್ಟು ದಯವಿಟ್ಟು
Please silence, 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 please,
ಒಂದ್ ನಿಮಿಷ, ಒಂದ್ ನಿಮಿಷ.
hundred percent ನಾನು Convey ಮಾಡಿದ್ದೀನಿ.
silence.
ನಾನೇನ್ ಹೇಳ್ತಾ ಇದ್ದೀನಿ, ನಾ ಏನ್ ಹೇಳ್ಬೇಕಾಗಿತ್ತಲ್ಲ,
ಒಂದು ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್. ಏನು ಪೊಲೀಸ್ ಸಿಬ್ಬಂದಿ ಇದ್ದಾರಲ್ಲ, ಅವರ ಮೇಲೆ ಕೇಸ್ ಮಾಡ್ಲಿಕ್ಕೆ ಅವರ ಮೇಲಧಿಕಾರಿ ಎಸ್ ಪಿ ಅವರು ಈಗ ಪರ್ಮಿಷನ್ ಕೊಟ್ರೆ ಎಫ್ I R ಆಗ್ತದೆ. ಅದು ಹೌದಾ ಅಲ್ವಾ ಅಂತ ಅವ್ರ ಹತ್ರ ಕೇಳಿ ನೀವು. ಕೇಳಿ, ಹೌದಲ್ವಾ?
ಪೇಪರ್ ತೋರಿಸಿ, ಪೇಪರ್.
ಯಾರು?
ನಾನು ಹೇಳ್ತಾ ಇದ್ದೀನಲ್ಲ, ನಾನೇ ಸಿಸ್ಟಮ್ ಏನ್ ಹೇಳಿದಲ್ಲ, ಈ ಸಿಸ್ಟಮಿಗೆ ಯಾಕೆ ಹೇಳಿದೆ ಅಂದ್ರೆ,
ಅದು ಬೇಡ ಸರ್. ಇದಕ್ಕೆ ನಾನು ಯಾಕೆ ಬರ್ಬೇಕು ಸರ್? ಈ ಸಿಸ್ಟಮ್ ಬೇಡ, ಈ ಸಿಸ್ಟಮ್ ನನ್ಗೆ ಬೇಡ, ಈ ಸಿಸ್ಟಮ್ ಬೇಡ ನನ್ಗೆ. ನನ್ಗೆ ಆ ಸಿಸ್ಟಮ್ ಬರೋದಿಲ್ಲ.
ಈ ಸಿಸ್ಟಮ್ ನನಗೆ ಬೇಕಾ ನಿನಗೆ ಬೇಡ ಅದಿರಲ್ಲ.
ಅಲ್ಲಲ್ಲ, ಈ ಸಿಸ್ಟಮ್ ಇಲ್ಲ ಅಂತ ಹೇಳ್ತಾ ಇಲ್ಲ
ಹಾ
ಈ ಸಿಸ್ಟಮ್ ಸರ್ಕಾರ ಮಾಡಿರೋದು,
ಯಾರು.
ಹಾ
ನಾವೇ ಎಲ್ಲರೂ ಕೂಡಿ ಮಾಡಿರೋದು, ನೀವು ಮಾಡಿದ್ರು ನಾವು
ಇಲ್ಲ ಇಲ್ಲ, ಈ ಸಿಸ್ಟಮ್ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಈಗ ಒಂದು ಸಿಸ್ಟಮ್ ಇದೆಯಲ್ಲ ಸರ್, ಈಗ ಒಂದು ಸಿಸ್ಟಮ್ ಇದೆ.
ಮಾಡಿರೋದಲ್ಲ.
ಯಾವುದೇ ಪೊಲೀಸ್ ಇವರು ಯಾರು ಸಿಬ್ಬಂದಿ ಇರ್ಬೋದು ಅಥವಾ ಕೆಳಾಧಿಕಾರಿಗಳು ಏನಾದ್ರು ತಪ್ಪು ಮಾಡಿದ್ರೆ, ನಾವೇನಾದ್ರೂ ದೂರು ಕೊಟ್ರೆ ಎಸ್ ಪಿ ಅವರು ಎಫ್ I R ಅವರ ಮೇಲೆ ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ ಹೇಳಿ ಅಷ್ಟೇ ನಮ್ಗೆ ಸಾಕು, ಅಷ್ಟೇ ಸಾಕು.
ನೋಡಿ,
ಆಗ್ತದಾ ಇಲ್ವಾ? ನೀವು ಅಪಾರ ಜಿಲ್ಲಾಧಿಕಾರಿಯನ್ನು ಕರೆಸಿ ಅವರ ಮೂಲಕ ನಮಗೆ ಕಾನೂನು ಮಾಹಿತಿ ಕೊಡೋದು ಬೇಡ. ನಾವು ಅದು ಆ ಸಿಸ್ಟಮ್ ಅಲ್ಲಿ ನಾವು ಹೋಗ್ತೇವೆ. ಅದು ನಾನು ಆಗಲೇ ಹೇಳಿದ್ದೇನೆ ಅಧಿಕಾರಿ ಅವರಿಗೆ, ನಾನು ಬರ್ತೇನೆ ಆ ಸಿಸ್ಟಮ್ ಅಲ್ಲಿ. ಆ ಸಿಸ್ಟಮ್ಗೆ ಬರ್ಬೇಕಾದ್ರೆ ಈ ಸಿಸ್ಟಮ್ ಸರಿಯಾಗಬೇಕು.
ಆಗಲೇ ನೀವು ಏನ್ ಹೇಳಿದ್ರಿ, ಕೀ ಹಾಕಿ ಅಂತ ಹೇಳಿದ್ರಿ.
ಅಲ್ಲ ಸರ್, ಅಲ್ಲಲ್ಲ, ಹೌದು ಹೌದು, ಹೌದು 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 ಹೌದು, ಅಲ್ಲ ಸರ್, ಅಲ್ಲ, ಹೌದು, ಹಾ ಹೌದು, ನಾನು ಇಲ್ಲಿ ಬರ್ತೇನೆ ಅಂತ ಹೇಳಿದ್ದೇನೆ.
ಆಗಲೇ ತಾವು ಮಾತಾಡುವಾಗ ಇದಕ್ಕೆ ಕೀ ಹಾಕಿ ಅಂತ ಹೇಳಿದ್ರಿ, ಇದಕ್ಕೆ ಕೀ ಹಾಕಿ ಅಂತ ಹೇಳಿದ್ರಿ. ಆ ಇರುವಾಗ ನಾನು ಅದಕ್ಕೆ ಹೇಳಲಿಕ್ಕೆ ಬಂದಿದ್ದೆ ನಿಮಗೀಗ. ಸಿಸ್ಟಮ್ ಏನಿದೆ ಆ ಸಿಸ್ಟಮ್ ಪ್ರಕಾರ ಕೆಲಸ ಮಾಡಿ ಅಂತ ಹೇಳಿ ಬನ್ನಿ.
ಇಲ್ಲಿ ನಾನು ಬರ್ತೇನೆ, ಸಿಸ್ಟಮ್ಗೆ ಬರ್ತೇನೆ. ನನ್ಗೆ ಈ ಸಿಸ್ಟಮ್ ಸರಿಯಾಗ್ಬೇಕು ಸರ್, ಈ ಸಿಸ್ಟಮ್ ಸರಿಯಾಗಬೇಕು.
ಈ ಸಿಸ್ಟಮ್ ಸರಿ ಮಾಡ್ಲಿಕ್ಕೆ ಆ ಸಿಸ್ಟಮ್ ಇರೋದು.
ಈ ಸಿಸ್ಟಮ್ ಸರಿಯಾಗದಿದ್ರೆ ನಿಮ್ಮ ಪ್ರಾಧಿಕಾರಕ್ಕೆ ಕೇಸ್ ಜಾಸ್ತಿ ಆಗ್ತದೆ.
ಈ ಸಿಸ್ಟಮ್ ಅನ್ನ
ನಾಳೆ ಈ ಪ್ರಾಧಿಕಾರಕ್ಕೆ ತುಂಬಾ ಕೇಸ್ಗಳು ಬರ್ತದೆ.
ಬನ್ನಿ, ದಯಮಾಡಿ ಬನ್ನಿ, ನೋಡಿ, ನಾವ್ ಇರೋದು ಅದಕ್ಕೆ.
ಯಾಕೆ ಬೇಕು ಸರ್? ಅಲ್ಲಲ್ಲ, ಬೇಡ. ಅಲ್ಲಿ ಬರ್ತೇವೆ, ಅಲ್ಲಿ ಬರ್ತೇವೆ, ಅಲ್ಲಿ ಬರ್ತೇವೆ, ಅಲ್ಲಿ ಖಂಡಿತವಾಗ್ಲೂ ಬರ್ತೇವೆ ಸರ್.
ನಾವ್ ಬನ್ನಿ
ನೀವೇನು ಮಾಹಿತಿ ಕೊಟ್ಟರೆ ಅಲ್ಲಿ ಖಂಡಿತವಾಗ್ಲೂ ಬರ್ತೇವೆ.
ಬನ್ನಿ ಬನ್ನಿ.
ಆದ್ರೆ ಈಗ ಏನುಂಟು ನೋಡಿ, ಇಲ್ಲಿ ಈ ಸಿಸ್ಟಮ್ ಸರಿಯಾಗಿ ಆಗ್ಬೇಕು ನಮ್ಗೆ. ಈ ಸಿಸ್ಟಮ್ ಮಾಡ್ಕೊಂಡು ಬರ್ತೇವೆ ನಾವು. ಅಲ್ಲಿ ನಮ್ಮ ಎಫ್ I R ಆದ್ಮೇಲೆ, ಆ ಎಫ್ I R ಆದ್ಮೇಲೆ ನಾವು ಖಂಡಿತವಾಗ್ಲೂ ನಿಮ್ಮ ಈ ಪ್ರಾಧಿಕಾರಕ್ಕೆ ಬರ್ತೇವೆ, ಈ ಪ್ರಾಧಿಕಾರಕ್ಕೆ ಬರ್ತೇವೆ, ಈ ಪ್ರಾಧಿಕಾರಕ್ಕೆ ಬರ್ತೇವೆ ನಾವು.
ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು.
ಆಗ್ಲೇಬೇಕು, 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 ಆಗ್ಲೇಬೇಕು.
ಆಗ್ಲೇಬೇಕು.
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಾನು ಏನ್ ಕನ್ವೆ ಮಾಡಬೇಕಾಗಿದೆ ಅದು ನಾನು ಕನ್ವೆ ಮಾಡಿದ್ದೀನಿ.
ತಾವು ನಮ್ಗೆ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಿ. ತಾವು ಒಳ್ಳೆಯ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೀರಿ ಸರ್. ತಾವು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಮ್ಗೆ ನಿಮ್ಮ ಬಗ್ಗೆ ಗೌರವ ಇದೆ ಸರ್.
ಅದಕ್ಕೆ ಏನ್ ಆಕ್ಷನ್ ತಗೊಳ್ತೀರಾ?
Why the police are afraid?
ಎಲ್ಲರ ಎದುರು ಆಗ್ಬೇಕು, ಇಲ್ಲೇ ಆಗ್ಬೇಕು, ನ್ಯಾಯ ಎಲ್ಲರ ಎದುರು ಕೊಡಿ ನೀವು. ಇಲ್ಲೇ ಕೊಡಿ ನ್ಯಾಯ.
ಇಲ್ಲಿರುವಂತ ಎಲ್ಲರ ಹತ್ರ ನಾನು ಹೇಳೋದು, ಅರ್ಧ ಗಂಟೆಯಲ್ಲಿ ಎಸ್ ಪಿ ಅವರಿಗೆ ಎಫ್ I R ಮಾಡ್ತಾರೆ. ಈಗ ದಯವಿಟ್ಟು ನೀವು ಶಾಂತ ರೀತಿಯಿಂದ ಇಲ್ಲಿ ಇರ್ರಿ. ಅರ್ಧ ಗಂಟೆಯಲ್ಲಿ ಎಫ್ I R ಮಾಡಿ ಎಫ್ I R ಕಾಪಿಯನ್ನು ನಿಮ್ಗೆ ಕೊಡ್ತೇವೆ ಅಂತ ಹೇಳಿದ್ರು. ಎಸ್ ಪಿ ಅವರು ಎಲ್ಲರ ಮೇಲೆ ಐದು ಜನ ಯಾರು ಹೋಗಿದ್ದಾರೆ, ದೇವೇಂದ್ರ, ದೇವೇಂದ್ರನ ಮಗ ಮತ್ತೆ ಯಾರ ಯಾರೆಲ್ಲ ಹೋಗಿದ್ದಾರೆ, ಅವ್ರು ಯಾರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಎಲ್ಲ
ಅವ್ರ ಮೇಲೆ ಹಾ
ಸರಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅವರ ಮೇಲೆ ಈಗ ನಾವು ಎಫ್ I R ಮಾಡಿ ನಿಮ್ಗೆ ಕಾಪಿಯನ್ನು ಅರ್ಧ ಗಂಟೆಯಲ್ಲಿ ಕೊಡ್ತೇವೆ. ಹಾ, ಯಾರಾದ್ರೂ ಕಾ- ಒಬ್ರು ಕಾಯ್ತೀರಂದ್ರೆ ಕಾಯಿರಿ. ಕೇಳಿ ನಾನು ಹೇಳಿದ್ದು, ಅವ್ರು ಹೇಳಿ ನಾನು ನಿಮ್ಗೆ ನಾನು ತಿಳಿಸುವುದು. ಎಲ್ಲರೂ ಕೂತ್ಕೊಳ್ತೀರಂದ್ರೆ ಎಲ್ಲರೂ ಇಲ್ಲೇ ಕೂತ್ಕೊಳ್ಳಿ. ನಾವು ಈಗ ಎಫ್ I R copy ಕೊಡ್ತೇವೆ ಅಂತ ಹೇಳಿದ್ದು. ಆಯ್ತಲ್ವಾ? ನಮ್ಮ ನಮ್ಮ ಹೋರಾಟಕ್ಕೆ ಜಯ.
ನಾವು ದಾಖಲಿಸಿಕೊಳ್ತೇವೆ, ನೀವು ಅಲ್ಲಿ ತನಕ ಶಾಂತಿ ಕೂತ್ಕೊಳ್ಳಿ. ದಯವಿಟ್ಟು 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 ಪ್ಲೀಸ್ ಪ್ಲೀಸ್ ಎಲ್ಲರೂ ಈಗ ನಾವು ಆರಾಮ್ ಮಾಡುವ ಒಂದು ಅರ್ಧ ಗಂಟೆ ಕಾಯುವ ಕಾಯುವ.
ಅಲ್ಲಿ ಏನು ಹೋಗಿದ್ದಾರೆ ಅವರಿಗೆ ಅಲ್ಲಿ ವಾರೆಂಟ್ನ ಆದೇಶವೂ ಕೂಡ ಇಲ್ಲ. ಆದೇಶ ಇರುವಂತದ್ದು ಕೋರ್ಟ್ ಅಮೀನ್. ಕೋರ್ಟ್ ಅಮೀನ್ನ ಆದೇಶ ಇಟ್ಕೊಂಡು ಪೊಲೀಸರು ಅಸಿಸ್ಟ್ ಮಾಡ್ಬೇಕಂತ ಹೇಳುವಂಥದ್ದು. ಆದ್ರೆ ಇವತ್ತು ಪೊಲೀಸರಲ್ಲಿ ಹೋದದ್ದು ಅಕ್ರಮ ಅಂತ ಹೇಳುವಂಥದ್ದು. ಇಲ್ಲಿ ನಾವು ಯಾರೋ ಒಬ್ಬ ವಿಕ್ಟಿಮ್ ಅವರು ಏನು ಯಾರೊಬ್ಬ ಇದಿದ್ದಾರೆ, ಏನು ನೀವು ಹೇಳಿದಿರಲ್ವಾ, ಆ, ಬೇರೆಯವರಿಗೆ ರಕ್ಷಣೆ ಮಾಡೋದು, ಇದು ರಕ್ಷಣೆ ಪ್ರಶ್ನೆ ಇಲ್ಲ. ನಾವು ಯಾರು ಆ ವ್ಯಕ್ತಿಯನ್ನು ಯಾರ ಮೇಲೆ ವಾರೆಂಟ್ ಇಶ್ಯೂ ಮಾಡಿದ್ರೆ ಆ ವ್ಯಕ್ತಿಯನ್ನು ರಕ್ಷಣೆ ಮಾಡುವಂತ ಕೆಲಸ ಅಲ್ಲ. ಅಲ್ಲಲ್ಲ, ಅವರ ಅವರು ರಕ್ಷಣೆ ಮಾಡುವುದಿಲ್ಲ. ನಾವು ಅಕ್ಷತಾ ಪೂಜಾರಿಗೆ ಆ- ಅವರಲ್ಲಿ ನಡ್ಕೊಂಡಂತ ದೌರ್ಜನ್ಯದ ಬಗ್ಗೆ ಮಾತ್ರ ನಾವು ಹೇಳುವಂಥದ್ದು ಬಿಟ್ರೆ ಮತ್ತೆ ಪೊಲೀಸ್ನವರು ಯಾವ ರೀತಿಯಲ್ಲಿ ಆ ವಾರೆಂಟ್ನ ಬಗ್ಗೆ ಕಾರ್ಯನಿರ್ವಹಿಸ್ತಾರೆ ಅದ್ರ ಬಗ್ಗೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ.